Hi, hello, welcome back to my YouTube channel Renukamba YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತು ಈ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಬನ್ನಿ, ಇವತ್ತು ನಾನು ಸಂಡೇ ಸ್ಪೆಷಲ್ ಚಿಕನ್ ಸುಕ್ಕ ಮಾಡಿದ್ದೀನಿ. ಚಿಕನ್ ಸುಕ್ಕ ಹೇಗೆ ಮಾಡಿದ್ದು, ನಾನು ಹೇಗೆ ಮಾಡಿದ್ದೆ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ತಾಯಿದ್ದೀನಿ. ನನ್ನ ಚಾನಲ್ಗೆ ಫಸ್ಟ್ ಯಾರಾದರೂ ಬಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಫುಲ್ ವಿಡಿಯೋ ವಾಚ್ ಮಾಡಿ. ಸಂಡೇ ಸ್ಪೆಷಲ್ ಚಿಕನ್ ಸುಕ್ಕ ಟೇಸ್ಟಿ ಟೇಸ್ಟಿಯಾಗಿರೋ ರೈಸ್ಗೆ ಹಾಗೆ ಚಪಾತಿಗೆ, ರೊಟ್ಟಿಗೆ ತುಂಬ ಚೆನ್ನಾಗಿರುತ್ತೆ. ಈ ಕಡೆಗೆ ನಾನು 1 kg ಚಿಕನನ್ನು ಮತ್ತು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ತೊಳೆದು ಎತ್ತಿಟ್ಕೊಂಡಿದ್ದೀನಿ. ಸ್ವಲ್ಪ ದೊಡ್ಡದಾಗಿರುತ್ತೆ ಅಂಗಡೀಲಿ, ಮತ್ತು ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕಾಗುತ್ತೆ. ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಈ ಕಡೆಗೆ ನಾನು ನೋಡಿ ಸ್ವಲ್ಪ ಧನಿಯಾ ಹಾಗೆ ಪೆಪ್ಪರು, 1-2 ಇಂಚು ಚಕ್ಕೆ, ಒಂದು 3 ಲವಂಗ, ಸೋಂಪು, ಮೆಂತ್ಯ, ಜೀರಿಗೆ ಇಟ್ಕೊಂಡಿದ್ದೀನಿ. ಈ ಕಡೆಗೆ ಹಸಿಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಕಡೆಗೆ ಒಂದು 2 ಟೊಮೊಟೊ, 2 ಈರುಳ್ಳಿ ಇಟ್ಕೊಂಡಿದ್ದೀನಿ ತೊಳೆದು ಕಟ್ ಮಾಡಿ. ಇದು ಗ್ರೇವಿ ಚಿಕನ್ ಸುಕ್ಕ ಆಗಿರೋದ್ರಿಂದ 1 ಅಥವಾ 2 ಸಾಕಾಗುತ್ತೆ ಟೊಮೊಟೊ, ಈರುಳ್ಳಿ. ನಾನು ಈ ಕಡೆಗೆ ಒಂದು ಪಾತ್ರೆಗೆ ಚಿಕನನ್ನು ಹಾಕಿಬಿಟ್ಟು ಒಂದು ಸ್ವಲ್ಪ ಉಪ್ಪು, ಅರಿಶಿನ, ಚಿಕನ್ಗೆ ಅರಿಶಿನ ಉಪ್ಪು ಚೆನ್ನಾಗಿ ಹಾಕಬೇಕು. ಅರಿಶಿನ ಹಾಕಿ ಚೆನ್ನಾಗಿ ಉಪ್ಪು ಹಾಕಿ ಸ್ವಲ್ಪ ಬೇಯಿಸ್ಕೊತಾ ಇದ್ದೀನಿ ನೋಡಿ. ಸ್ವಲ್ಪ ಒಂದು ಚಿಕ್ಕ ಗ್ಲಾಸಲ್ಲಿ ನೀರು ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಎಲ್ಲ ಮಿಕ್ಸ್ ಮಾಡಿ, ಡೈರೆಕ್ಟಾಗಿ ಮಸಾಲಕ್ಕೆ ಹಾಕಿದರೆ ಬೇಯಲ್ಲ. ಈ ರೀತಿ ಮಾಡಿಕೊಂಡ್ರೆ ಉಪ್ಪು ಅರಿಶಿನ ಹಾಕಿ ಬೇಯಿಸಿದರೆ ಬೆಂದಿರುತ್ತೆ, ಚೆನ್ನಾಗಿ ಟೇಸ್ಟಿಯಾಗೂ ಇರುತ್ತೆ. ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಒಂದು ಪ್ಲೇಟ್ ಮುಚ್ಚಿಟ್ಬಿಟ್ಟು ಸ್ವಲ್ಪ ನೀರು ಹಾಕಿಬಿಟ್ಟು, ನೀರು ಬಿಟ್ಕೊಳ್ಳುತ್ತೆ ಅದು ಜಾಸ್ತಿ, ಸ್ವಲ್ಪ ನೀರು ಹಾಕಿದರೆ ಸಾಕು ನೋಡಿ. ಇಷ್ಟು ಒಂದು 10 ನಿಮಿಷ ಬೇಯಿಸಿದ್ದೀನಿ ನಾನು, ಈ ರೀತಿ ಬೆಂದಿದೆ. ಡೈರೆಕ್ಟ್ ಮಸಾಲಕ್ಕೆ ಹಾಕಿದರೆ ಬೇಯಲ್ಲ, ಈ ರೀತಿ ಹಾಕಿದರೆ ಚೆನ್ನಾಗಿರುತ್ತೆ. ಈ ಕಡೆಗೆ ನಾನು ಮತ್ತೆ ಒಂದು ಪಾತ್ರೆಗೆ 2-3 ಎಸಳು ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಟೊಮೊಟೊ ಈರುಳ್ಳಿನ ಫ್ರೈ ಮಾಡ್ಕೊತಾ ಇದ್ದೀನಿ. ಮಸಾಲ ಅಲ್ಲಿ ಪೆಪ್ಪರು, ಜೀರಿಗೆ, ಸಾಸಿವೆ, ಆಮೇಲೆ ಧನಿಯಾ ಎಲ್ಲ ಇರೋದ್ರಿಂದ ಇದರಲ್ಲಿ ಟೊಮೊಟೊ, ಈರುಳ್ಳಿ ಹಾಗೆ ಮತ್ತೆ 2 ಎಸಳು ಬೆಳ್ಳುಳ್ಳಿ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇದು ಬೆಂದ ತಕ್ಷಣ ಒಂದು ಪ್ಲೇಟಿಗೆ ಎತ್ತಿಟ್ಬಿಟ್ಟು ನೋಡಿ, ಇದನ್ನು ಮತ್ತೆ ಅದೇ ಪಾತ್ರೆಗೆ ಇದನ್ನೆಲ್ಲ ಚೆನ್ನಾಗಿ ಸ್ವಲ್ಪ ಸಣ್ಣ ಉರಿಲಿ ಹುರ್ಕೊತಾ ಇದ್ದೀನಿ. ಸಣ್ಣ ಉರಿಲಿ ಹಾಗೆ ಪರಿಮಳ ಬರೋ ಟೈಮ್, ಪರಿಮಳ ಬರುತ್ತೆ ಅದು. ಸಣ್ಣ ಉರಿಲಿ ಇದನ್ನು ಹಾಗೆ ಸ್ವಲ್ಪ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ.
ಈ ಕಡೆಗೆ ಕಾಯಿನ ನಾನು ರುಬ್ಕೊಂಬರ್ತೀನಿ. ಆ ಕಾಯಿ ರುಬ್ಕೊಂಬಂದ ತಕ್ಷಣ ಇದು ತಣ್ಣಗಾದ ನಂತರ ಈ ಕಡೆಗೆ ಟೊಮೊಟೊ ಈರುಳ್ಳಿನ ಸೇರಿಸ್ಬಿಟ್ಟು ಅದಕ್ಕೆ ಮತ್ತು ಈ ಹುರಿದಿರೋ ಮಸಾಲ ಎಲ್ಲ ಸೇರಿಸ್ತಾ ಇದ್ದೀನಿ. ನೋಡಿ, ಇಷ್ಟು ಸೇರಿಸಿದ್ದೀನಿ. ಈ ಕಡೆಗೆ ಮತ್ತು ನಾನು ಒಂದು 2 ಸ್ಪೂನು ಅಚ್ಚ ಖಾರದ ಪೌಡ್ರು ಸೇರಿಸಿದ್ದೀನಿ. ನಿಮ್ಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಖಾರದ ಪೌಡ್ರು ಸೇರಿಸಿದ್ರೆ ಸಾಕಾಗುತ್ತೆ, ಗಟ್ಟಿ ಚಿಕನ್ ಆಗಿರೋದ್ರಿಂದ.
ಅಲ್ಲ ತೋರ್ಸ, ನಾನು ಹಿಡ್ಕೊಂಡು
ಇದೆಲ್ಲ ಚೆನ್ನಾಗಿ ನೈಸಾಗಿ ಪೇಸ್ಟ್ ಮಾಡ್ಕೊಂಡು ಬಂದಮೇಲೆ ಮತ್ತೆ ಒಂದು ಅದೇ ಪಾತ್ರೆಗೆ ಒಂದು 2-3 ಸ್ಪೂನ್ ಎಣ್ಣೆ ಹಾಕಿಬಿಟ್ಟು ಇವಾಗ
ಈ ತೋರಿಸಿದ್ರೆ ಹಾಕುತ್ತೆ. ಅದೇ ಕೈ ತೋರಿಸ್ತೀವಾಗ.
ಚೆನ್ನಾಗಿ ಸ್ವಲ್ಪ 5 ನಿಮಿಷ ಸಾಕಾಗುತ್ತೆ.
ಹಾಂ.
ಒಂದು 5 ನಿಮಿಷ ಇದನ್ನು ಸಣ್ಣ ಉರಿ ಇಟ್ಬಿಟ್ಟು ಸ್ವಲ್ಪ ನೀರು ಹಾಕಿಬಿಟ್ಟು ಬೇಯಿಸ್ಕೋಬೇಕಾಗುತ್ತೆ. ಅದು ಹಸಿ ವಾಸನೆ ಇರುತ್ತಲ್ಲ, ಹಸಿ ವಾಸನೆ ತುಂಬ ಏನಿರಲ್ಲ. ಟೊಮೊಟೊ ಈರುಳ್ಳಿ ಆಲ್ರೆಡಿ ಎಣ್ಣೆಲಿ ಫ್ರೈ ಮಾಡ್ಕೊಂಡಿರ್ತೀವಿ. ಆದರೂ ಒಂದು 5 ನಿಮಿಷ ಸಣ್ಣ ಉರಿ ಇಟ್ಬಿಟ್ಟು ನೀರು ಹಾಕಿಬಿಟ್ಟು ಇದನ್ನು ಬೇಯಿಸ್ಕೋಬೇಕು. ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ನೋಡಿ, ಈ ರೀತಿ ಬಂದಿದೆ. ಇಷ್ಟು 5 ನಿಮಿಷ ಆದ ನಂತರ ಈ ಕಡೆ ಚಿಕನ್ನು ಬೇಯಿಸ್ಕೊಂಡಿರ್ತೀವಿ. ನೋಡಿ, ಈ ರೀತಿ ಬೆಂದಿದೆ. ತುಂಬ ಚೆನ್ನಾಗಿರುತ್ತೆ ಈ ಥರ ಬೇಯಿಸಿದರೆ. ಡೈರೆಕ್ಟ್ ಹಾಕಿದರೆ ಮಸಾಲ ಹಿಡಿಯಲ್ಲ, ಈ ರೀತಿ ಹಾಕಿದರೆ ಚಿಕನ್ ಸುಕ್ಕಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ವೆರೈಟಿ ವೆರೈಟಿ ಮಾಡ್ಬೋದು, ತುಂಬ ಥರ ಮಾಡ್ಬೋದು ಚಿಕನ್ನಲ್ಲಿ ಐಟಮು. ಇದನ್ನು ಸೇರಿಸ್ಬಿಟ್ಟು ನೋಡಿ, ನೀರಿದೆ. ಇವಾಗ ಚೆನ್ನಾಗಿ ಒಂದು 10 ನಿಮಿಷ 5 ನಿಮಿಷ ಹಾಗೆ ಒಂದು ಸೌಟಲ್ಲಿ ಕೈ ಆಡಿಸ್ತಾ ಒಂದು ಪ್ಲೇಟ್ ಮುಚ್ಚಿಟ್ಟು ಬೇಯಿಸ್ಕೋಬೇಕಾಗುತ್ತೆ. ಈ ರೀತಿ ಬಂದಿದೆ ನೋಡಿ. ಅದು ನಾನು ಮೆಂತ್ಯ, ಜೀರಿಗೆ, ಧನಿಯಾ, ಪೆಪ್ಪರ್ ಎಲ್ಲ ಹಾಕಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಅದು ಡೈರೆಕ್ಟಾಗಿ ನಾವು ಅಡುಗೆಗಳಿಗೆ ಈ ಥರ ಹಾಕಿ ತಿಂದರೆ ಒಳ್ಳೆಯದದು. ಜೀರಿಗೆ, ಮೆಂತ್ಯ, ಪೆಪ್ಪರ್ ಅಂತೂ ಇನ್ನೂ ಒಳ್ಳೆಯದು, ಮಕ್ಕಳಿಗೆಲ್ಲ ಕೋಲ್ಡ್ ಆಗೋದಿಲ್ಲ. ಧನಿಯಾ ಎಲ್ಲ ಹುರಿದು ಬಿಟ್ಟು ಹಾಕಿರೋದ್ರಿಂದ ಚಿಕನ್ ಸುಕ್ಕ ತುಂಬ ಟೇಸ್ಟಿಯಾಗಿ, ಹಾಗೆ ಬೇಯುವಾಗಲೇ ಪರಿಮಳ ತುಂಬ ಚೆನ್ನಾಗಿ ಬರುತ್ತೆ. ನೀವು ಯಾವ ರೀತಿ ಮಾಡ್ತೀರಾ ಕಮೆಂಟಲ್ಲಿ ತಿಳಿಸಿ. ನಾನು ಈ ರೀತಿ ಮಾಡಿದ್ದೀನಿ. ಲಾಸ್ಟ್ಗೆ ಗ್ಯಾಸ್ ಆಫ್ ಮಾಡಿಬಿಟ್ಟು ಒಂದು ಅರ್ಧ ಹೋಳು ನಿಂಬೆಹಣ್ಣು ಹಿಂಡಬೇಕಾಗುತ್ತೆ. ಲಾಸ್ಟಲ್ಲಿ ಗ್ಯಾಸ್ ಆಫ್ ಮಾಡಬೇಕು, ಇಲ್ಲಾಂದರೆ ಸ್ವಲ್ಪ ಅದು ಟೇಸ್ಟ್ ಒಂದು ಇದಾಗುತ್ತೆ. ನಿಂಬೆಹಣ್ಣು ಹಿಂಡಬೇಕಾದ್ರೆ ಲಾಸ್ಟಿಗೆ ಗ್ಯಾಸ್ ಆಫ್ ಮಾಡಿಬಿಟ್ಟು ನಿಂಬೆಹಣ್ಣು ಹಿಂಡ್ತಾ ಇದ್ದೀನಿ. ನೋಡಿ, ಈ ರೀತಿ ಗಟ್ಟಿಯಾಗಿ ಚಿಕನ್ ಸುಕ್ಕ ರೆಡಿಯಾಗಿದೆ. ಚಪಾತಿಗೆ ಹಾಗೆ ಅನ್ನಕ್ಕೆ, ಅಕ್ಕಿ ರೊಟ್ಟಿಗೆ, ದೋಸೆಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ನೀವು ಯಾವ ರೀತಿ ಮಾಡ್ತೀರಾ? ನಾನು ಈ ರೀತಿ ಟ್ರೈ ಮಾಡಿದ್ದೀನಿ. Thank you video ನೋಡಿದ್ದಕ್ಕೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.